ನಮಸ್ತೆ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತೊಂದು ಒಳ್ಳೆ ಮೀಲ್ಸ್ ಅಂತಲೇ ಹೇಳ್ಬೋದು. ಮಧ್ಯಾಹ್ನ ಊಟಕ್ಕೂ ಸೆಟ್ ಆಗುತ್ತೆ, ರಾತ್ರಿ ಊಟಕ್ಕೂ ಸೆಟ್ ಆಗುತ್ತೆ ಅಂತೇಳಿ ನಾನು ಇವತ್ತಿನ ರೆಸಿಪಿ ಬಂದು ಪಾಲಕ್ ಪನ್ನೀರು. ನಾನು ಹೇಗೆ ನಮ್ಮನೇಲಿ ಈಸಿಯಾಗಿ ಟೇಸ್ಟಿಯಾಗಿ ಮಾಡ್ತೀನಿ ಅಂತ ವೀಡಿಯೋ ಶೇರ್ ಮಾಡ್ತೀನಿ, ಬನ್ನಿ. ಇಲ್ಲೊಂದು ಪಾತ್ರೆಯಲ್ಲಿ ನೀರನ್ನ ಬಿಸಿ ಮಾಡೋಕೆ ಇಟ್ಕೊಂಡಿದ್ದೀನಿ. ಒಂದು ನಾಲ್ಕರಿಂದ ಐದು ಗೋಡಂಬಿ ಹಾಕ್ಕೊಂಡಿದ್ದೀನಿ. ಗೋಡಂಬಿ ಹಾಕೋದ್ರಿಂದ ಒಂದು ಒಳ್ಳೆ ಟೇಸ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಪಾಲಕ್ ಸೊಪ್ಪು ಒಂದು ಕಟ್ಟು ಫುಲ್ಲು ನಾನು ಪಾಲಕ್ ಸೊಪ್ಪನ್ನ ನೀಟಾಗಿ ವಾಶ್ ಮಾಡಿ ಕಡ್ಡಿ ಸಮೇತನೇ ಹಾಕಿದ್ದೀನಿ. ಕಡ್ಡಿನೆಲ್ಲೂ ತೆಗ್ದಿಲ್ಲ ನಾನು. ಒಂದು ಎರಡು ಹಸಿಮೆಣ್ಸಿನ್ಕಾಯಿ ಮಾತ್ರ ಹಾಕ್ತಾಯಿದ್ದೀನಿ, ಜಾಸ್ತಿ ಹಾಕ್ತಾಯಿಲ್ಲ ನೋಡಿ. ಒಂದು ಐದು ನಿಮಿಷನೂ ಕಾ ಬೇಯಿಸೋದು ಬೇಡ, ಒಂದು ಮೂರರಿಂದ ನಾಲ್ಕು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ಸ್ವಲ್ಪ ಅದು ಸ್ವಲ್ಪ ಸಾಫ್ಟ್ ಆಗಬೇಕಷ್ಟೆ, ಫುಲ್ಲು ಬೇಯಬೇಕು ಅಂತೇನಿಲ್ಲ, ಅದೇನು ಬೇಗ ಬೆಂದೋಗುತ್ತೆ. ಹಾಗಾಗಿ ನಾನು ಐದು ನಿಮಿಷ ಕೂಡ ಬೇಯಿಸ್ಕೊಳ್ಳಿಲ್ಲ. ಇದನ್ನೆಲ್ಲ ತೆಗ್ದು ಒಂದು ಪ್ಲೇಟ್ಗೆ ಹಾಕಿ ಎತ್ತಿಟ್ಕೊತಾ ಇದ್ದೀನಿ. ಇದನ್ನೆಲ್ಲ ಪ್ಲೇಟ್ಗೆ ಹಾಕಿ ಎತ್ತಿಟ್ಕೊಳ್ಳೋಷ್ಟರಲ್ಲಿ ಅದು ತಣ್ಣೀರಲ್ಲಿ ಇದನ್ನು ಆದಷ್ಟು ನೀರಲ್ಲಿ ತಣ್ಣೀರು ಹಾಕ್ಬಿಟ್ಟು ವಾಶ್ ಮಾಡಬೇಕಾಗುತ್ತೆ. ಬಿಸಿಲೇ ಇದ್ದರೆ ಪಾಲಕ್ ಸೊಪ್ಪು ಕಪ್ಪಗಾಗ್ಬಿಡುತ್ತೆ. ಹಾಗಾಗಿ ನಾವು ರುಬ್ಬಿದಾಗ ಹಸ್ರಿಗೆ ಇರಬೇಕು ಅಂತಂದರೆ ತಣ್ಣಗಿರೋ ನೀರನ್ನ ಅದು ಪಾಲಕಲ್ಲಿ ಹಾಕಿ ನೆನ್ಸಲ್ಲಿ ನೆನ್ಸಕ್ಕಿಡಬೇಕು. ಇಲ್ಲೊಂದು ಮಿಕ್ಸಿ ಬಟ್ಲು ತೊಗೊಂಡಿದ್ದೀನಿ. ಅದ್ರ ನೀರಿನ ಅಂಶ ಎಲ್ಲ ತೆಗೆದ್ಬಿಟ್ಟು ನಾನು ಪಾಲಕ್ಕು, ಗೋಡಂಬಿ, ಹಸಿಮೆಣ್ಸಿನ್ಕಾಯಿ ಬೇಯಿಸ್ಕೊಂಡಿದ್ವಲ್ಲ ಇದನ್ನೆಲ್ಲ ಹಾಕ್ಕೊಂಡು ನೈಸಿಗೆ ಪೇಸ್ಟ್ ಮಾಡ್ಕೊಬರ್ತೀನಿ. ಹೋಟೆಲಲ್ಲಿ ಹೋಗಿ ತಿನ್ನಬೇಕು ಅಂತ ಏನೂ ಇಲ್ಲ, ಮನೇಲಿ ನಾವು ಯಾವ ರೀತಿ ಈಸಿ ಟೇಸ್ಟಿಯಾಗಿ ಮಾಡ್ಕೊಂಡು ತಿನ್ಬೋದು ಅಂತ ವೀಡಿಯೋ ಶೇರ್ ಮಾಡ್ತಾಯಿದ್ದೀನಿ ನೋಡಿ. ನಾನು ಇದನ್ನೆಲ್ಲ ನೀಟಾಗಿ ನೈಸಿಗೆ ರುಬ್ಕೊಂಡಿದ್ದೀನಿ. ಈಗ ಅದೊಂದು ಪ್ಲೇಟ್ ತೊಗೊಂಡಿದ್ದೀನಿ. ಇದು ಪಾಲ ಪನ್ನೀರನ್ನ ನಾನು ಒಂದು ಪ್ಯಾಕೆಟ್ ಫುಲ್ಲು ತೊಗೊಂಡಿದ್ದೆ. ಅಂಗಡಿಯಿಂದ ತಂದು ಡೈರೆಕ್ಟಾಗಿ ಹಾಕ್ಬಾರ್ದು, ಇದರಲ್ಲಿ ಕೆಮಿಕಲೆಲ್ಲ ಇರೋದ್ರಿಂದ ಆದಷ್ಟು ನಾವು ಬಿಸಿನೀರಲ್ಲಿ ಇದನ್ನು ನೀಟಾಗಿ ಪನ್ನೀರನ್ನ ವಾಶ್ ಮಾಡಬೇಕಾಗುತ್ತೆ. ನೋಡಿ, ಪನ್ನೀರಲ್ಲಿ ಪನ್ನೀರನ್ನ ಈ ಥರ ಬಿಸಿನೀರಲ್ಲಿ ನಾವು ವಾಶ್ ಮಾಡೋದ್ರಿಂದ ಅವರು ಸ್ಮೆಲ್ ಬರಬಾರ್ದು ಅಂತ ಹಾಕಿರ್ತಾರಲ್ವ, ಅದ್ರದ್ದೆಲ್ಲ ಬಿಸಿನೀರು ಹಾಕಿದ ತಕ್ಷಣ ಅದೆಲ್ಲ ಬಿಟ್ಕೊಳ್ಳುತ್ತೆ. ಹಾಗಾಗಿ ಯಾವಾಗಲೇ ಪನ್ನೀರ್ ತಂದ್ರೂ ಈ ಥರ ಬಿಸಿನೀರಲ್ಲಿ ವಾಶ್ ಮಾಡಬೇಕಾಗುತ್ತೆ. ತಣ್ಣೀರು ಹಾಕ್ಬಾರ್ದು, ಬಿಸಿನೀರು ಹಾಕಬೇಕು. ನಾನು ಇದನ್ನ ಇವಾಗ ಪೀಸಸ್ಸಾಗಿ ಕಟ್ ಮಾಡ್ಕೊತೀನಿ. ಒಂದು ಸಲ ತಂದರೆ ಮಕ್ಕಳು ಎರಡು ಟೈಮ್ ಆರಾಮಾಗಿ ತಿನ್ಬೋದು. ತುಂಬಾ ಒಳ್ಳೆಯದು, ಪಾಲಕ್ಕು ಕೂಡ ಒಳ್ಳೆಯದು, ಪನ್ನೀರ್ ಕೂಡ ಒಳ್ಳೆಯದು. ಹಾಗಾಗಿ ನಾನು ಎರಡು ಸೇರಿ ಇವತ್ತು ಹೆಲ್ದಿಯಾಗಿರೋ ಫುಡ್ ಮಾಡ್ತಾಯಿದ್ದೀನಿ, ಪಾಲಕ್ ಪನ್ನೀರ್ ರೆಸಿಪಿ. ನಾನು ಇದನ್ನ ನೋಡಿ ಚಿಕ್ಕ ಚಿಕ್ಕದಾಗಿ ಎಲ್ಲನೂ ಪೀಸಸ್ ಮಾಡ್ಕೊಂಡಿದ್ದೀನಿ. ಇದನ್ನೆಲ್ಲ ನಾನು ಪೀಸಸ್ ಮಾಡಿ ಇಟ್ಕೊಳ್ಳೋ ಅಷ್ಟರಲ್ಲಿ ಇನ್ನೂ ಯಾರೆಲ್ಲ Nisarga cooking channel ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟವಾದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ. ನನ್ನ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಂಗೆ ನೋಡಿ, ನಾನು ಅಷ್ಟೇ ನಿಮ್ಮ ಹತ್ರ ಕೇಳ್ಕೊಳ್ಳೋದು. ಪನ್ನೀರ್ನೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಪೀಸಸ್ಸಾಗಿ ಮಾಡ್ಕೊಂಡಿದ್ದೀನಿ. ಒಂದು ಬಾಣಲಿ ತೊಗೊಂಡಿದ್ದೀನಿ, ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಬಿಸಿ ಆಗ್ತಿದ್ದಂಗೆ ನಾನು ಸ್ವಲ್ಪ ಜೀರಿಗೆ ಹಾಕಬೇಕು. ನಿಜ ಹೇಳ್ತೀನಿ ಫ್ರೆಂಡ್ಸ್, ಚಪಾತಿಗೆ ಪರಾಟೆಗೆ ಸೂಪರಾಗಿರುತ್ತೆ. ಇಲ್ಲಿ ನಾನು ಪಲಾವ್ ಎಲೆ ತೊಗೊಂಡಿದ್ದೀನಿ. ಪಲಾವ್ ಎಲೆ ಜೀರಿಗೆ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಒಂದು ನಾಲ್ಕರಿಂದ ಐದು ಈರುಳ್ಳಿನ ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಇದಕ್ಕೆ ನಾನು ಟೊಮೊಟೊ ಹಾಕಿಲ್ಲ, ಟೊಮೊಟೊ ಹಾಕದೆ ಮಾಡ್ತಾ ಇರೋಂಥ ಪಾಲಕ್ ಪನ್ನೀರು. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗ್ತಿದ್ದಂಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಅಷ್ಟರಲ್ಲಿ ಒಂದು ಬಟ್ಲು ತೊಗೊಂಡಿದ್ದೀನಿ. ಬಟ್ಲಿಗೆ ನೋಡಿ ನಾನು ಮೊಸರು ಹಾಕೋತಾ ಇದ್ದೀನಿ. ಇದಕ್ಕೆ ನಾನು ಅದಕ್ಕೆ ಟೊಮೊಟೊನ ಹಾಕಲಿಲ್ಲ, ನಾನು ಮೊಸರು ಹಾಕೋದ್ರಿಂದ ಟೊಮೊಟೊ ಸ್ಕಿಪ್ ಮಾಡಿದ್ದೀನಿ. ಮೊಸರು ತೊಗೊಂಡಿದ್ದೀನಿ. ಇದಕ್ಕೆ ನಾನು ಒಂದು ಸ್ಪೂನಷ್ಟು ನಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಖಾರ ನೋಡಿ ಹಾಕ್ಕೊಳ್ಳಿ, ಯಾಕಂದರೆ ಹಸಿಮೆಣ್ಸಿನ್ಕಾಯಿ ಹಾಕಿರೋದ್ರಿಂದ ಸ್ವಲ್ಪ ಮೆಣಸಿನ್ಕಾಯಿ ಪುಡಿ ಕಮ್ಮಿ ಹಾಕ್ಕೋಬೇಕು. ಒಂದು ಸ್ಪೂನು ಮೆಣಸಿನ್ಕಾಯಿ ಪುಡಿ ಪೌಡ್ರು, ಒಂದರಿಂದ ಒಂದು ಕಾಲು ಸ್ಪೂನಷ್ಟು ಧನಿಯಾ ಪುಡಿ, ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ಪುಡಿ, ಇದನ್ನೆಲ್ಲ ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಪುಡಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಉಪ್ಪೆಲ್ಲ ಹಾಕ್ಕೊಂಡು ಚೆನ್ನಾಗಿ ಇದನ್ನು ಮೆ ಮಿಕ್ಸ್ ಮಾಡಬೇಕಾಗುತ್ತೆ ಸ್ಪೂನಲ್ಲಿ. ಈ ಥರ ಮಾಡಾಕೋದ್ರಿಂದ ಆ ಗ್ರೇವಿ ಚೆನ್ನಾಗಿರುತ್ತೆ, ಒಳ್ಳೆ ರುಚಿ ಕೊಡುತ್ತೆ. ನನಗೆ ಟೊಮೊಟೊ ಹಾಕ್ತಾ ಮೊಸರು ಹಾಕೋದ್ರಿಂದ ಹುಳಿ ಅಂಶ ಬರುತ್ತೆ ಅಂಥೇಳಿ ಟೊಮೊಟೊನ ಸ್ಕಿಪ್ ಮಾಡಿದ್ದೀನಿ. ಪಕ್ಕ ಹೋಟೆಲಲ್ಲಿ ಯಾವ ರೀತಿ ಮಾಡ್ತಾರೋ ಅದೇ ರೀತಿ ನಾವು ಮನೇಲೇ ಮಾಡಿ ತಿನ್ಬೋದು. ಸ್ವಲ್ಪ ಮಾಡೋ ರೀತಿ ಚೇಂಜ್ ಇರುತ್ತೆ ಅಷ್ಟೇನೆ. ನೋಡಿ ಈ ಕಡೆಲ್ಲ ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ ಪೇಸ್ಟೆಲ್ಲ ಹಾಕಿದ್ನಲ್ಲ, ಅದೆಲ್ಲ ಚೆನ್ನಾಗಿ ರೋಸ್ಟ್ ಆಗ್ತೈತೆ. ಇದೆಲ್ಲ ಫ್ರೈ ಆಗ್ತಿದ್ದಂಗೆ ನಾವು ನೋಡಿ ಪಾಲಕ್ ನೋಡಿ ಎಷ್ಟೊತ್ತಾಯಿತು ನಾನು ರುಬ್ಬಿಟ್ಕೊಂಡಿದ್ದು, ಕಲರ್ ಮಾತ್ರ ಚೇಂಜ್ ಆಗಲಿಲ್ಲ. ಕುದಿಸಿದ ತಕ್ಷಣವೇ ತಣ್ಣೀರು ಹಾಕಿಟ್ಬಿಟ್ರೆ ಅದು ಪಾಲಕ್ಕು ಕಲರ್ ಚೇಂಜ್ ಆಗಲ್ಲ, ಇಲ್ಲ ಅಂತಂದರೆ ಕಪ್ಪಗೆ ಬಂದ್ಬಿಡುತ್ತೆ ರುಬ್ಬಿದ ತಕ್ಷಣವೇ. ಈ ಪಾಲಕ್ದು ಪೇಸ್ಟ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು ಇದನ್ನು. ಆದಷ್ಟು ಪಾಲಕಲ್ಲಿರೋ ಸ್ಮೆಲ್ಲಿನ ಅಂಶ, ಹಸಿ ವಾಸನೆ ಎಲ್ಲ ಹೋಗಬೇಕು, ಅಲ್ಲಿ ತನಕ ಕುದಿಸ್ಕೋಬೇಕು. ಅದೆಲ್ಲ ಸ್ವಲ್ಪ ಕುದಿಸೋದೆಲ್ಲ ಫ್ರೈ ಮಾಡ್ಕೋಬೇಕು. ಅಷ್ಟರಲ್ಲಿ ಇದೊಂದು ಚಿಕ್ಕ ಪ್ಯಾನ್ ತೊಗೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ. ಪನ್ನೀರನ್ನ ಪಾಲಕ್ ಪಾಲಕ್ ಪನ್ನೀರ್ಗೆ ಹಿಂಗೆ ಹಸಿದು ಕೂಡ ಹಾಕ್ಬೋದು. ನಾವು ಸ್ವಲ್ಪ ಹಸಿದು ತಿನ್ಬೇಕಾದ್ರೆ ಸ್ಮೆಲ್ ಬರುತ್ತೆ ಹಾಲಿಂದು ಅಂತೇಳಿ ಈ ಥರ ರೋಸ್ಟ್ ಮಾಡಿ ಹಾಕೋದ್ರಿಂದ ಚೆನ್ನಾಗಿ ಸ್ವಲ್ಪ ಟೇಸ್ಟ್ ಕೊಡುತ್ತೆ ಅಂತೇಳಿ. ಸ್ವಲ್ಪ ಬ್ರೌನ್ ಕಲರ್ ಆಗಬೇಕು, ತುಂಬ ಫ್ರೈ ಆಗಬೇಕು ಅಂತೇನಿಲ್ಲ. ಸ್ವಲ್ಪ ಬ್ರೌನ್ ಕಲರ್ ಆದರೆ ಚೇಂಜ್ ಆದರೆ ಸಾಕು, ತುಂಬಾ ಚೆನ್ನಾಗಿರುತ್ತೆ. ಪಾಲಕ್ ಪನ್ನೀರು ಅಂತಂದರೆ ಚಟ್ಪಟ ರಿಚ್ ಪ ಚಟ್ಪಟ ಖಾರ ಖಾರವಾಗಿರಬೇಕು ಅಂತಲ್ಲ, ಒಂಥರ ಅದು ಸೈಲೆಂಟ್ ಸ್ಮೆ ಟೇಸ್ಟು ಅಂತಲೇ ಹೇಳ್ಬೋದು. ತುಂಬ ಖಾರನೂ ಇರಲ್ಲ, ಸಾಫ್ಟಾಗಿ ಮೈ ಮೈಲ್ಡಾಗಿರುತ್ತೆ. ಅದು ಹಾಗಾಗಿ ಇದಕ್ಕೆ ಖಾರನೆಲ್ಲ ಸ್ವಲ್ಪ ಕಮ್ಮಿ ಹಾಕಬೇಕು. ಅದಕ್ಕೆ ನಾನು ಮೊಸರನ್ನ ಆ್ಯಡ್ ಮಾಡಿರೋದು. ಮೊಸರು ಹಾಕಿಲ್ಲ ಅಂತಂದರೆ ಸ್ವಲ್ಪ ಖಾರ ಖಾರವಾಗಿರುತ್ತೆ, ಮೊಸರು ಹಾಕಿರೋದ್ರಿಂದ ಸ್ವಲ್ಪ ಖಾರ ಕಮ್ಮಿ ಆಗುತ್ತೆ. ನೋಡಿ ಇವಾಗ ಅದೆಲ್ಲ ಪಾಲಕ್ಕೆಲ್ಲ ಫ್ರೈ ಆಗ್ತಿದ್ದಂಗೆ ಮೊಸರು ನಾವು ಎಲ್ಲ ಮಿಕ್ಸ್ ಮಾಡಿ ಇಟ್ಟಿದ್ವಲ್ಲ, ಚಿಲ್ಲಿ ಪೌಡ್ರು, ಧನಿಯಾ ಪೌಡ್ರು, ಜೀರಾ ಪೌಡ್ರು ಅದೆಲ್ಲ ಹಾಕಿ ಮಿಕ್ಸ್ ಮಾಡಿ ಇಟ್ಟಿದ್ದಲ್ಲ, ಡೈರೆಕ್ಟಾಗಿ ಈ ಪಾಲಕ್ ಫ್ರೈ ಆಗ್ತಿದ್ದಲ್ಲ ಅದಕ್ಕೆ ಹಾಕ್ಕೊಂಡು ಒಂದು ಅರ್ಧ ಸ್ಪೂನಷ್ಟು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗುತ್ತೆ. ನಿಜ ಹೇಳ್ತೀನಿ ಫ್ರೆಂಡ್ಸು, ಪರೋಟಾಗೆ, ಚಪಾತಿಗೆ, ನಾನ್ಗೆ ಸೂಪರಾಗಿರುತ್ತೆ. ನಾನು ನಮ್ಮನೇಲಿ ಹೇಗೆ ಮಾಡಿದೆ ಅಂತ ವೀಡಿಯೋ ಶೇರ್ ಮಾಡ್ತಾಯಿದ್ದೀನಿ. ನೋಡಿ ಇದಕ್ಕೆ ನಾನು ಚೆನ್ನಾಗಿ ಫ್ರೈ ಆಗ್ತಿದ್ದಂಗೆ ಪಾಲಕ್ ನಾವು ಬೇಯಿಸಿಟ್ಕೊಂಡಿದ್ವಲ್ಲ ಅದೇ ನೀರನ್ನೇ ಹಾಕ್ತಾಯಿದ್ದೀನಿ, ಬೇರೆ ಯಾವುದೇ ನೀರು ತ ನೀರು ಹಾಕಿಲ್ಲ. ಸ್ವಲ್ಪ ನೀರಿನ ಅಂಶ ಒಂಚೂರು ಜಾಸ್ತಿ ಇರಬೇಕು, ತುಂಬ ಅಂದರೆ ತುಂಬ ಅಲ್ಲ, ಸ್ವಲ್ಪ ಗಟ್ಟಿನೂ ಬೇಡ, ಸ್ವಲ್ಪ ತೆಳ್ಳಗೂ ಬೇಡ. ಯಾಕಂದರೆ ನಾವು ಗೋಡಂಬಿಯಲ್ಲಿ ಹಾಕಿರೋ ರುಬ್ಬಿರೋದ್ರಿಂದ ಸ್ವಲ್ಪ ಗಟ್ಟಿ ಬರುತ್ತೆ. ಹಾಗಾಗಿ ನಾನು ನೋಡಿ ಇಷ್ಟು ನಾನು ತೆಳ್ಳಗೆ ಮಾಡ್ಕೊಂಡಿದ್ದೀನಿ. ಇದನ್ನು ಕುದಿಬೇಕಲ್ವ, ಪನ್ನೀರ್ ಬೇರೆ ಹಾಕಬೇಕು. ಇದಕ್ಕೆ ಬೇಕು ಅಂತಂದರೆ ಮಟರ್ ಹಾಕ್ಕೋಬೋದು. ನನ್ನ ಹತ್ರ ಮಟರ್ ಖಾಲಿ ಆಗಿತ್ತು ಬಟಾಣಿ, ಹಾಗಾಗಿ ಬಟಾಣಿನ ಸ್ಕಿಪ್ ಮಾಡಿದ್ದೀನಿ. ಇದೆಲ್ಲ ಚೆನ್ನಾಗಿ ಕುದಿಬೇಕಾದ್ರೆ ಇದಕ್ಕೆ ಗರಂ ಮಸಾಲೆ, ಇದಕ್ಕೆ ಯಾವುದೇ ಥರ ಜಾಸ್ತಿ ಚಟ್ಪಟ ಅನ್ನೋ ಮಸಾಲೆ ಬೇಡ ನಮಗೆ. ಇದೊಂಥರ ಸಾಫ್ಟಾಗಿ ಸ್ಮೂ ತುಂಬಾ ರುಚಿಯಾಗಿರುತ್ತೆ, ತುಂಬ ಖಾರ ಖಾರವಾಗಿರೋದಿಲ್ಲ, ಟೇಸ್ಟ್ ಚೆನ್ನಾಗಿರ್ಬೇಕು ಒಟ್ಟಿನಲ್ಲಿ. ತುಂಬ ಜಾಸ್ತಿ ಗರಂ ಮಸಾಲೆ ಇದಕ್ಕೆ ಹಾಕೋದು ಬೇಡ ಪಾಲಕ್ ಪನ್ನೀರ್ಗೆ. ಇದೆಲ್ಲ ಕುದೀತಾ ಇರ್ಬೇಕಾದ್ರೆ ನೋಡಿ ಪನ್ನೀರ್ನೆಲ್ಲ ನಾವು ಫ್ರೈ ಮಾಡಿ ಇಟ್ಕೊಂಡಿದ್ವಲ್ಲ ಎಣ್ಣೆಲಿ, ಅದನ್ನೆಲ್ಲ ಹಾಕಿ ತಗ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗುತ್ತೆ, ಕುದಿಸ್ಕೋಬೇಕಾಗುತ್ತೆ. ಕಸೂರಿ ಮೇಥಿ ಮೇಲಿಂದ ಒಂದು ಸ್ಪೂನಷ್ಟು ಮೇಲಿಂದ ಉದುರಿಸ್ತಾ ಇದ್ದೀನಿ. ಕಸೂರಿ ಮೇಥಿ ಹಾಕಿದ್ರೆ ಒಳ್ಳೆ ಟೇಸ್ಟು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನೋಡಿ ಫೈನಲಾಗಿ ನಮ್ಮ ಪಾಲಕ್ ಪನ್ನೀರ್ ರೆಡಿ ಆಯಿತು. ಹೋಟೆಲಲ್ಲಿ ಇದೊಂದು ಪ್ಲೇಟು ತೊಗೊಂಡು ತಿನ್ನಬೇಕು ಅಂತಂದರೆ ನೂರೈವತ್ತರಿಂದ ಇನ್ನೂರು ರೂಪಾಯಿ ಆಗುತ್ತೆ. ಇದಕ್ಕೆ ಬೇಕು ಅಂತಂದರೆ ಫ್ರೆಶ್ ಕ್ರೀಮ್ ಹಾಕೋಬೋದು. ನನ್ನ ಹತ್ರ ಇವಾಗ ಫ್ರೆಶ್ ಕ್ರೀಮ್ ಇರಲಿಲ್ಲ ಇನ್ನೊಂದು, ಏಕೆಂದರೆ ಹಾಲಲ್ಲಿ ಮಾಡಿರೋದು ಪನ್ನೀರು ಮತ್ತು ಮೊಸರು ಬೇರೆ ಹಾಕಿರ್ತೀವಲ್ವ, ಗೋಡಂಬಿ ಬೇರೆ ಹಾಕಿರೋದ್ರಿಂದ ನಮಗೆ ಅದು ಇದು ಬೇಡ ಅನ್ನಿಸ್ತು. ಹಾಗಾಗಿ ಅದು ಫ್ರೆಶ್ ಕ್ರೀಮ್ ಇಲ್ಲ ಅಂತಂದರೆ ಹಾಲಿನ ಕೆನೆ ಇರುತ್ತಲ್ಲ, ಹಾಲಿನ ಕೆನೆನೇ ಚೆನ್ನಾಗಿ ಮಿಕ್ಸ್ ಮಾಡಿ ಬೇಕಾದ್ರೆ ಹಾಕ್ಬೋದು, ಅದು ಚೆನ್ನಾಗಿರುತ್ತೆ. ನಾನು ಹಾಲಿನ ಕೆನೆನೂ ಹಾಕಿಲ್ಲ ಮತ್ತು ಫ್ರೆಶ್ ಕ್ರೀಮು ಹಾಕಿಲ್ಲ, ಎರಡು ಸ್ಕಿಪ್ ಮಾಡಿ ಮನೇಲಿ ಇರೋ ಅಂಥ ಐಟಮ್ ತೊಗೊಂಡು ಪಾಲಕ್ ಸೊಪ್ಪು ಮನೇಲಿ ಇವಾಗಂತೂ ಸೊಪ್ಪಿನ ರೇಟ್ ಕಮ್ಮಿ ಇರೋದ್ರಿಂದ ಹತ್ತು ರೂಪಾಯಿ ಕಟ್ಟು ಆರಾಮಾಗಿ ಮಾಡ್ಬೋದು. ಒಂದು ಪ್ಯಾಕೆಟ್ ಪನ್ನೀರ್ ತಂದರೆ ಮಕ್ಳಿಗೂ ಆರೋಗ್ಯಕ್ಕೂ ಒಳ್ಳೇದಲ್ವ, ಹಾಗಾಗಿ ವಿಡಿಯೋ ಶೇರ್ ಮಾಡ್ತಾಯಿದ್ದೀನಿ. ಪಾಲಕ್ ಪನ್ನೀರ್ ರೆಸಿಪಿ ನನ್ನ ವಿಡಿಯೋ ಇವತ್ತಿಂದಾಗಿತ್ತು. ಮುಂದೆ ಇದೇ ರೀತಿ ಒಳ್ಳೆ ವಿಡಿಯೋ ತೊಗೊಂಡು ಬರ್ತೀನಿ. ಸಿಂಪಲಾಗಿ ನಾನು ನಮ್ಮಲ್ಲಿ ಯಾವ ರೀತಿ ಅಡುಗೆ ಮಾಡ್ತೀನಿ ಅಂತ ವಿಡಿಯೋ ಶೇರ್ ಮಾಡ್ತೀನಿ ನೋಡಿ. ರಾತ್ರಿ ಊಟಕ್ಕೆ ಮಾಡಿದ್ದೆ. ಮ ರಾತ್ರಿ ಊಟಕ್ಕೆ ಅನ್ನ ಸಾಂಬಾರು ಯಾರು ತಿನ್ನೋದಿಲ್ಲ, ನಾನು ವಿಡಿಯೋಗೆ ಅಂತ ಶೇರ್ ಮಾಡಿದ್ದು. ರಾತ್ರಿ ಊಟಕ್ಕೆ ಮೂರು ಚಪಾತಿ ಇಷ್ಟು ಪಲ್ಯ ತಿಂದರೆ ಹೊಟ್ಟೆ ಫುಲ್ ಆಗುತ್ತೆ. ಸೌತೆ ಅನ್ನ ಸೊಪ್ಪು ಸಾರು ಮಾಡಿದೆ, ತುಂಬಾ ಚೆನ್ನಾಗಿತ್ತು. ಮಿಕ್ಸ್ ಸೊಪ್ಪು ಸಾರು ಮಾಡಿದ್ದೆ, ಮಸೊಪ್ಪು ಸಾರು ತುಂಬ ಚೆನ್ನಾಗಿತ್ತು. ನೀವು ಬನ್ನಿ, ನೋಡಿದ್ರಲ್ಲ ನಾನು ಹೇಗೆ ನಮ್ಮನೇಲಿ ಅಡುಗೆ ಮಾಡ್ತೀನಿ ಅಂತ ವಿಡಿಯೋ ಶೇರ್ ಮಾಡಿದ್ದೀನಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Nisarga cooking channel ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟವಾದ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ ನನ್ನ ವಿಡಿಯೋನ. ದಯವಿಟ್ಟು ಎಲ್ಲ ಸ್ಕಿಪ್ ಮಾಡ್ದಂಗೆ ನೋಡಿ. ನಾನು ಅಷ್ಟೇ ನಿಮ್ಮ ಹತ್ರ ಕೇಳ್ಕೊಳ್ಳೋದು, ಬೇರೆ ಏನೂ ಕೇಳ್ಕೊಳ್ಳೋದಿಲ್ಲ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ನಮಸ್ತೆ, ಬಾಯ್ ಬಾಯ್ ಫ್ರೆಂಡ್ಸ್.